ಸತತ ಎರಡು ಗಂಟೆಗಳಿಂದ ಸಮೀರ್ಗೆ ಖಾಕಿ ಗ್ರಿಲ್. ಬೆಳ್ತಂಗಡಿಯಲ್ಲಿ ಎಐ ದೂತನಿಗೆ ಪ್ರಶ್ನೆಗಳ ಸುರಿಮಳೆಯಾಗ್ತಾ ಇದೆ. ಸತತ ಎರಡು ಗಂಟೆಗಳಿಂದ ಸಮೀರ್ ವಿಚಾರಣೆ ನಡೀತಾ ಇದೆ. ಬೆಳ್ತಂಗಡಿ ಠಾಣೆಗೆ FSL ಅಧಿಕಾರಿಗಳು ಬಂದಿದ್ದಾರೆ. ಸಮೀರ್ ವಾಯ್ಸ್ ಸ್ಯಾಂಪಲ್ ಅನ್ನ ಪಡೆಯೋದಕ್ಕೆ ಟೀಮ್ ಬಂದಿದೆ. FSL ಅಧಿಕಾರಿಗಳು ಬಂದಿದ್ದಾರೆ ಬೆಳ್ತಂಗಡಿ ಠಾಣೆಗೆ. ಪೊಲೀಸ್ ವಾಹನದಲ್ಲಿ ಬಂದ FSL ಅಧಿಕಾರಿಗಳು. ಸಮೀರ್ಗೆ ಮತ್ತಷ್ಟು ಕಂಟಕ ಆಗಲಿರೋ ವಾಯ್ಸ್. ಸಮೀರ್ ವಿಚಾರಣೆ ನಡೀತಾ ಇದೆ. ಪ್ರಶ್ನೆಗಳ ಸುರಿಮಳೆಯಾಗ್ತಾ ಇದೆ. ಸತತ ಎರಡು ಗಂಟೆಗಳಿಂದ ಸಮೀರ್ ವಿಚಾರಣೆ ನಡೆದಿದೆ. ಬೆಳ್ತಂಗಡಿಯಲ್ಲಿ ಎಐ ದೂತನಿಗೆ ಪ್ರಶ್ನೆಗಳ ಸುರಿಮಳೆ. FSL ಅಧಿಕಾರಿಗಳು ಬಂದಿದ್ದಾರೆ ಬೆಳ್ತಂಗಡಿ ಠಾಣೆಗೆ ಸಮೀರ್ ವಾಯ್ಸ್ ಸ್ಯಾಂಪಲ್ ಅನ್ನ ಪಡೆಯೋದಕ್ಕೆ. ಎಐ ಟೆಕ್ನಾಲಜಿಯನ್ನ ಬಳಸಿ ಧರ್ಮಸ್ಥಳದ ಬಗ್ಗೆ ಪ್ರಚೋದನಾತ್ಮಕವಾದಂತ ವಿಡಿಯೋವನ್ನ ಸಮೀರ್ ಹರಿಬಿಟ್ಟಿತ್ತು. ಈಗ ಸಮೀರ್ಗೆ ಮತ್ತಷ್ಟು ಕಂಟಕವಾಗತ್ತೆ ವಾಯ್ಸ್. ಸಮೀರ್ ವಾಯ್ಸ್ ಸ್ಯಾಂಪಲ್ ಅನ್ನ ಪಡೆಯೋದಕ್ಕೆ ಟೀಮ್ ಬಂದಿದೆ. ಬೆಳ್ತಂಗಡಿ ಠಾಣೆಯಲ್ಲಿ FSL ಅಧಿಕಾರಿಗಳಿದ್ದಾರೆ. ನಿನ್ನೆನೂ ಸಮೀರ್ ವಿಚಾರಣೆ ನಡೀತು. ಇವತ್ತು ಎರಡನೇ ದಿನದ ವಿಚಾರಣೆಗೆ ಸಮೀರ್ ಹಾಜರಾಗಿದ್ದಾರೆ ವಕೀಲರ ಜೊತೆ. ಸತತ ಎರಡು ತಾಸಿನಿಂದ ಸಮೀರ್ ವಿಚಾರಣೆ ನಡೀತಾ ಇದೆ. ಅನೇಕ ಪ್ರಶ್ನೆಗಳನ್ನ ಸಮೀರ್ಗೆ ಅಧಿಕಾರಿಗಳು ಕೇಳ್ತಾ ಇದ್ದಾರೆ. ಆ ಎಲ್ಲ ಪ್ರಶ್ನೆಗಳಿಗೂ ಸಮೀರ್ ಉತ್ತರ ಕೊಡಬೇಕಾಗಿದೆ. ಸಮೀರ್ ವಾಯ್ಸ್ ಸ್ಯಾಂಪಲ್ ಕೂಡ ಇವತ್ತೇ ಪಡೆಯುವಂತ ಸಾಧ್ಯತೆ ಇದೆ. FSL ಅಧಿಕಾರಿಗಳು ಬೆಳ್ತಂಗಡಿ ಠಾಣೆಗೆ ಬಂದಿದ್ದಾರೆ.
ಇದು Asianet news network ಪ್ರಸ್ತುತಿ.